ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಿಮಾಲಯದಲ್ಲಿ ಆಧ್ಯಾತ್ಮಿಕ ಶಿಕ್ಷಣ, ಮಾಯೆಯ ಹೆಜ್ಜೆಗುರುತುಗಳು, ಯೇತಿ, ಹಿಮಮಾನವ, ಶಾಂಗ್ರಿಲಾ ಇವುಗಳ ಅಸ್ತಿತ್ವದ ಬಗ್ಗೆ ಅನೇಕ ಕಥೆಗಳನ್ನು ಪಾಶ್ಚಾತ್ಯರು ಕೇಳುತ್ತಿದ್ದಾರೆ. ಈ ಕತೆಗಳು ಭ್ರಮೆ ಭ್ರಾಂತಿಗಳ ಆಧಾರದಿಂದ ಮೂಡಿದ್ದರೂ ಪಾಶ್ಚಾತ್ಯ ಕುತೂಹಲಿಗಳನ್ನು ಆಕರ್ಷಿಸಿವೆ. ಇವರು ಹಿಮಾಲಯದ ರಹಸ್ಯ ಭೇದನ ಕಾರ್ಯದಲ್ಲಿ ಪ್ರಯತ್ನಶೀಲರಾಗಿದ್ದಾರೆ. ಹಿಮಾಲಯದ ಹಲವಾರು ಪರ್ವತಗಳಲ್ಲಿ ಪ್ರವಾಸಿಗಳಿಗೆ ಮಾರ್ಗದರ್ಶನ ನೀಡುವುದನ್ನೇ ಹೊಟ್ಟೆಪಾಡಿನ ವೃತ್ತಿಯನ್ನಾಗಿ ಮಾಡಿಕೊಂಡಿರುವ, ಪರ್ವತಾರೋಹಣದಲ್ಲಿ ಪಾರಂಪರಿಕ ತರಬೇತಿಯನ್ನು ಹೊಂದಿರುವ ಶೇರ್ಪಾ ಕೂಲಿಗಳ ಒಂದು ಬುಡಕಟ್ಟು ಜನಾಂಗದಿಂದ ಈ ಕುತೂಹಲಿ ಪ್ರವಾಸಿಗಳು ಸಹಾಯವನ್ನು ಪಡೆಯುತ್ತಾರೆ. ಈ ಶೇರ್ಪಾ ಮಾರ್ಗದರ್ಶಿಗಳಿಗೆ ಪರ್ಯಟನಕಾರರಿಗೆ ಉಪಯುಕ್ತ ಮಾರ್ಗದರ್ಶನ ಇವರಿಂದ ದೊರೆಯುತ್ತದೆ. ಆದರೆ ಇವರಿಗೆ ಹಿಮಾಲಯದ ಯಾವುದೇ ಭಾಗದ ಆಧ್ಯಾತ್ಮಿಕ ಸಂಪ್ರದಾಯಗಳ ತಿಳುವಳಿಕೆಯೂ ಇರುವುದಿಲ್ಲ. ಅನೇಕ ವಿದೇಶಿಯರು ಶಾಂಗ್ರಿಲಾದ ಹುಡುಕಾಟಕ್ಕಾಗಿ ಈ ಪರ್ವತಗಳಿಗೆ ಹೋಗಿದ್ದಾರೆ. ವಾಸ್ತವವಾಗಿ ಶಾಂಗ್ರಿಲಾ ಅಸ್ತಿತ್ವದಲ್ಲಿಲ್ಲ. ಶಾಂಗ್ರಿಲಾದ ಕಲ್ಪನೆ ಹಿಮಾಲಯದಲ್ಲಿ ಅಡಗಿರುವ ಎರಡು ಪ್ರಾಚೀನ ಗುಹಾಶ್ರಮಗಳ ಅಸ್ತಿತ್ವದ ಮೇಲೆ ಆಧಾರಿತವಾದದ್ದು. ಈ ಗವಿಗಳ ವರ್ಣನೆ ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿಯೂ ಬರುತ್ತದೆ ಮತ್ತು ಇವು ಧ್ಯಾನ ಹಾಗೂ ಆಧ್ಯಾತ್ಮಿಕ ಸಾಧನೆಗಳ ಒಂದು ದೀರ್ಘ ಪರಂಪರೆಯನ್ನೂ ಹೊಂದಿವೆ. ಇವುಗಳಲ್ಲಿ ಒಂದು 14,000 ಅಡಿಗಳ ಉನ್ನತ ಪ್ರದೇಶವಾದ ಕಿಂಚನ್ಚಂಗ ಪರ್ವತದ ಮೇಲಿದೆ. ಇನ್ನೊಂದು ನಾವು ವಾಸ ಮಾಡುತ್ತಿದ್ದ ಟಿಬೆಟ್ ಮತ್ತು ಗಢ್ವಾಲ್ ಗಡಿ ಪ್ರದೇಶದ ದಟ್ಟ ಹಿಮಾಲಯದಲ್ಲಿ ಇದೆ. ಈ ಆಶ್ರಮವು ಅನೇಕ ಸಾಧಕರಿಗೆ ಅನುಕೂಲಕರವಾದ ತಂಗುದಾಣವಾಗಿದೆ. ಇದು ಸಮುದ್ರ ಮಟ್ಟದಿಂದ 11,500ರಿಂದ 12,000 ಅಡಿಗಳ ಎತ್ತರದಲ್ಲಿದೆ. ಎಲ್ಲೋ ಕೆಲವರು ಮಾತ್ರ ಈ ಸ್ಥಳಕ್ಕೆ ಹೋಗಿದ್ದಾರೆ. ಈ ಆಶ್ರಮವು ಇನ್ನೂ ಅಸ್ತಿತ್ವದಲ್ಲಿದ್ದು ಅಲ್ಲಿ ಸಂಸ್ಕೃತ, ಟಿಬೆಟಿನ್ ಮತ್ತು ಸಂಧ್ಯಾ ಭಾಷೆದ ಅನೇಕ ಹಸ್ತಪ್ರತಿಗಳನ್ನು ಜೋಪಾನವಾಗಿ ಇಡಲಾಗಿದೆ. ವಿದೇಶಿ ಯಾತ್ರಿಕರು ವಿಶೇಷತಃ ಡಾರ್ಜಿಲಿಂಗ್ ಹಿಮಾಲಯ ಪ್ರದೇಶಕ್ಕೆ ಶೇರ್ಪಾಗಳ ನೆರವಿನಿಂದ ಪರ್ವತಾರೋಹಣ ಮಾಡುವ ಉದ್ದೇಶದಿಂದ ಹೋಗುತ್ತಾರೆ. ಈ ಪರ್ಯಟನ ಸಂದರ್ಭದಲ್ಲಿ ಅವರು ಶಾಂಗ್ರಿಲಾ, ಹಿಮಮಾನವ ಮತ್ತು ಯೇತಿಗಳನ್ನು ಕುರಿತು ಚರ್ಚೆ ಹಾಗೂ ಚಿಂತೆಯಲ್ಲಿ ತೊಡಗುತ್ತಾರೆ. ಕ್ಯಾಮರಾಗಳು, ಗುಡಾರ, ಉಸಿರಾಟದ ಸಾಧನಗಳು, ಡಬ್ಬಿಗಳಲ್ಲಿನ ರಕ್ಷಿತ ಆಹಾರದ ಪೊಟ್ಟಣಗಳು ಇವುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಹಿಮಾಲಯದ ಕೆಲವು ಸ್ಥಳಗಳಿಗೆ ಮೇನಾದಲ್ಲಿ ಹೋಗುವುದೂ ಉಂಟು. ಹಿಮಾಲಯದ ಅಜ್ಞಾತ ಭಾಗಗಳೂ ಇವೆ. ತಯಾರಾಗದವರು ಹಾಗೂ ಜೀವನಕ್ಕೆ ಜೋತು ಬಿದ್ದ ಮಂದಿ ಅಲ್ಲಿಗೆ ಹೋಗುವ ಪ್ರಯತ್ನವನ್ನೇ ಮಾಡಬಾರದು. ಭಾರತೀಯ ತಂಡದೊಡನೆ ಹಿಮಮಾನವನ ಹುಡುಕಾಟದಲ್ಲಿ ತೊಡಗಿದ್ದ ಒಬ್ಬ ಪಾಶ್ಚಾತ್ಯ ಶ್ರೀಮಂತನನ್ನು ಒಮ್ಮೆ ಭೇಟಿ ಮಾಡಿದ್ದೆ. ಯೇತಿ ಅಥವಾ ಹಿಮಮಾನವ ಎಂಬ ಯಾವ ಪ್ರಾಣಿಯೂ ಅಸ್ತಿತ್ವದಲ್ಲಿಲ್ಲ ಎಂಬುದನ್ನು ನಾನವನಿಗೆ ಮನವರಿಕೆ ಮಾಡಿಕೊಡಲು ಆಗಲಿಲ್ಲ. ಅವರು 4 ತಿಂಗಳ ಕಾಲ ಇವನನ್ನು ಹುಡುಕಾಡಿ $33,000 ವೆಚ್ಚ ಮಾಡಿದರು. ನಿರಾಶರಾಗಿ ದೆಹಲಿಗೆ ವಾಪಸಾಗಬೇಕಾಯಿತು. ಅಮೆರಿಕಾದ ಈ ಶ್ರೀಮಂತನು ಯೇತಿ ಅಥವಾ ಹಿಮಮಾನವನನ್ನು ಹುಡುಕಿ ಛಾಯಾಚಿತ್ರ ತೆಗೆದುಕೊಳ್ಳಬಯಸಿದ್ದನು. ಒಬ್ಬ ಸಾಧುವನ್ನು ಹಿಮಮಾನವ ಎಂದು ಕರೆದು ಆ ನೇಪಾಳಿ ಸಾಧುವಿನ ಚಿತ್ರವನ್ನು ಪ್ರಕಟಿಸಿಯೂ ಬಿಟ್ಟ. ಶೇರ್ಪಾ ಮಾರ್ಗದರ್ಶಿಗಳೊಡನಿದ್ದ ಓರ್ವ ಪಾಶ್ಚಾತ್ಯ ಮಹಿಳೆಯನ್ನು ಸಿಕ್ಕಿಂನಲ್ಲಿ ನಾನು ಭೇಟಿಯಾಗಿದ್ದೆ. ಆಕೆ ಹಿಮವ್ರಣದಿಂದ ತೀವ್ರ ಬಾಧೆಗೆ ಒಳಗಾಗಿದ್ದಳು. ಹಿಮಮಾನವನನ್ನು ಕಂಡುಹಿಡಿಯುವುದು ತನ್ನ ಜೀವನದ ಪರಮೋದ್ದೇಶ ಎಂದು ಆಕೆ ಹೇಳಿದಳು. ಡಾರ್ಜಿಲಿಂಗ್ನಲ್ಲಿ ಉಳಿದು ಹಿಮಮಾನವನನ್ನು ಹುಡುಕುವ ಸಾಹಸವನ್ನು 3 ಬಾರಿ ಮಾಡಿದಾಗ್ಯೂ ಎಂದೂ ಆಕೆ ಸಫಲತೆಯನ್ನು ಪಡೆಯಲಿಲ್ಲ. ಬಾಲ್ಯದಿಂದಲೂ ಹಿಮಾಲಯದಲ್ಲಿ ಸುತ್ತಾಡುತ್ತಿದ್ದರೂ ಯಾವತ್ತೂ ನಾನು ಹಿಮಮಾನವನನ್ನು ಕಂಡಿಲ್ಲ. ಅವುಗಳ ಬಗ್ಗೆ ಕತೆಗಳನ್ನು ಕೇಳಿದ್ದೇನೆ. ಹಿಮಾಲಯದ ಹಳ್ಳಿಗಳ ಅಜ್ಜಿಗಳು ತಮ್ಮ ಮೊಮ್ಮಕ್ಕಳಿಗೆ ಇಂಥ ಕತೆಗಳನ್ನು ಹೇಳುತ್ತಾರೆ. ಮಾನವನ ಬುದ್ಧಿಯು ಕಲ್ಪನಾಶಕ್ತಿಯನ್ನು ಪಡೆದಾಗಿನಷ್ಟು ಪ್ರಾಚೀನವಾದದ್ದು ಹಿಮಮಾನವನ ಕತೆ. ದಟ್ಟವಾದ ಮಂಜಿನಲ್ಲಿ ದೃಷ್ಟಿ ಮಸುಕಾಗುತ್ತದೆ. ಅಪರೂಪಕ್ಕೆ ಕಾಣಬರುವ ಬಿಳಿ ಕರಡಿಗಳನ್ನು ದೂರದಿಂದ ನೋಡಿ ಹಿಮಮಾನವನೆಂದು ತಪ್ಪಾಗಿ ಭಾವಿಸಲಾಗಿದೆ. ಪರ್ವತಗಳ ಎತ್ತರ ಪ್ರದೇಶದಲ್ಲಿ ವಾಸ ಮಾಡುವ ಈ ಕರಡಿಗಳು ಪರ್ಯಟನಾಕಾರರ ಆಹಾರವನ್ನು ಲಪಟಾಯಿಸುತ್ತವೆ. ಹೀಗೆ ಬಂದು ಹೋದಾಗ ಮನುಷ್ಯನ ಹೆಜ್ಜೆಗಳನ್ನು ಹೋಲುವ ಗುರುತುಗಳನ್ನು ಉಳಿಸುತ್ತವೆ. ಯೇತಿ ಎಂಬ ಪದವನ್ನು ಹಿಮಮಾನವ ಎಂಬ ಅರ್ಥದಲ್ಲಿ ತಪ್ಪಾಗಿ ಬಳಸಲಾಗಿದೆ. ಯೇತಿ ಎಂಬುದು ವಿರಾಗಿ, ತಪಸ್ವಿ, ಶಂಕರಾಚಾರ್ಯರ ಪಂಥವೊಂದಕ್ಕೆ ಸೇರಿದ ವಿರಾಗಿ ಸಾಧುಗಳ ಒಂದು ಗುಂಪು ಎಂಬ ಅರ್ಥದ ಸಂಸ್ಕೃತ ಪದ. ಈ ಪದವನ್ನು ಹಿಮಮಾನವ ಎಂಬ ಅರ್ಥದಲ್ಲಿ ಬಳಸುವುದು ವಿಪರ್ಯಾಸದ ಸಂಗತಿ. ಯತಿಗಳು ಹಿಮಮಾನವರಲ್ಲ, ಮಾನವರು. ಅಜ್ಞಾನವನ್ನು ಅಮೂಲಾಗ್ರವಾಗಿ ಹೋಗಲಾಡಿಸುವವರೆಗೆ ಮಾನವನ ಬುದ್ಧಿಯು ಭ್ರಾಂತಿಯ ಪ್ರಭಾವದಲ್ಲಿ ಉಳಿದುಬಿಡುತ್ತದೆ. ಮನಸ್ಸಿಗೆ ಸ್ಪಷ್ಟತೆಯಿಲ್ಲದ ಪಕ್ಷದಲ್ಲಿ ಭೌತಿಕ ಪ್ರಪಂಚದಿಂದ ಸಂಗ್ರಹಿಸಲಾದ ವಿವರಗಳನ್ನು ಸಮಯೋಚಿತ ರೀತಿಯಲ್ಲಿ ಗ್ರಹಿಸಲಾಗುವುದಿಲ್ಲ.
ಮೋಡ ಮುಸುಕಿದ ಬುದ್ಧಿ ಮಿಥ್ಯಾದೃಷ್ಟಿಯನ್ನು ರೂಪಿಸುತ್ತದೆ. ಪ್ರತೀಕ, ಭ್ರಾಂತಿ, ಕಲ್ಪನೆ ಇತ್ಯಾದಿಗಳಂತೆ ಇದು ಬುದ್ಧಿಯ ರೂಪಾಂತರಗಳಲ್ಲಿ ಒಂದು. ಮಾಯಾ ಎಂಬುದು ವಿಶ್ವಭ್ರಾಂತಿಯಾದರೆ ಅವಿದ್ಯಾ ಎಂಬುದು ವಸ್ತು ವಿಶೇಷಗಳು ಮತ್ತದರ ಕಾರ್ಯಕಾರಣ ಸ್ವರೂಪಗಳ ತಿಳುವಳಿಕೆಯ ಅಭಾವದಿಂದ ಉಂಟಾದ ವ್ಯಕ್ತಿಗತ ಅಜ್ಞಾನ. ಇದು ಕೂಡ ಒಂದು ಭ್ರಮೆ. ದೊಡ್ಡ ಪಾದದ ಕಥೆಯು ಭ್ರಮೆ ಹಾಗೂ ಸಂಯೋಜಿತ ಕ್ರಿಯೆಗಳ ಮೇಲೆ ಆಧಾರಿತವಾದ ನಂಬಿಕೆಯಾಗಿದೆ. ಹಿಮದ ಮೇಲೆ ವೇಗವಾಗಿ ಓಡಿದಾಗ, ಉನ್ನತ ಪ್ರದೇಶವನ್ನು ಹತ್ತಿದಾಗ, ಇಳಿದಾಗ ಕರಡಿಯ ಪಾದದ ಗುರುತು ದೊಡ್ಡದಾಗಿ ಕಾಣುತ್ತದೆ. ನನ್ನ ಬಳಿಯೇ ಒಂದು ಕರಡಿ ಇದ್ದಾಗ ಅದು ನಡೆದು ಮೂಡಿಸುವ ದೊಡ್ಡ ಹೆಜ್ಜೆ ಗುರುತುಗಳನ್ನು ಕಂಡು ಚಕಿತನಾಗಿದ್ದೇನೆ. ಅವು ಸಾಮಾನ್ಯವಾಗಿ ದೊಡ್ಡದಾಗಿದ್ದು ಮನುಷ್ಯರ ಹೆಜ್ಜೆಯನ್ನು ಹೋಲುವಂತೆ ಇರುತ್ತವೆ. ಅಯ್ಯೋ, ಪ್ರಪಂಚ ಭ್ರಮಾಧೀನವಾಗಿ ಇನ್ನೂ ನೆರಳನ್ನು ಹಾಗೂ ದೊಡ್ಡ ಹೆಜ್ಜೆಗಳನ್ನು ಹುಡುಕುವುದರಲ್ಲೇ ತೊಡಗಿದೆಯಲ್ಲ. ನಾನಿದನ್ನು ಹಿಮಾಲಯದ ಮಾಯಾ ಎನ್ನುತ್ತೇನೆ. ಈ ಪರ್ವತ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ನಾನು ಅಸ್ತಿತ್ವದಲ್ಲಿಲ್ಲದ್ದನ್ನು ಹುಡುಕುವ ಇಂಥ ಕಲ್ಪನೆಗಳನ್ನು ನಂಬಿ ಆನಂದಿಸುವ ಮಂದಿಗೆ ಹೇಳಬೇಕಾದ್ದು ಏನೂ ಇಲ್ಲ. ದಾರಿ ತಪ್ಪಿದ ಆ ಚೇತನಗಳನ್ನು ದೇವರೇ ಕಾಪಾಡಬೇಕು. ಇವೆಲ್ಲ ಹಿಮಮಾನವ ಅಥವಾ ಯೇತಿಗಳ ಹೆಜ್ಜೆ ಗುರುತುಗಳಲ್ಲ, ಮಾಯೆಯ ಹೆಜ್ಜೆ ಗುರುತುಗಳು. ಬೋಲೋ ಸಬ್ ಸಂತ್ ಕಿ ಜೈ.